ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಸ್ ಟಿಗೆ ಕುರುಬ ಸಮಾಜವನ್ನು ಸೇರಿಸುವುದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಾ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಾಗೆ ಪಾರ್ಕ್, ಗಾಂಧಿನಗರ ಪೊಲೀಸ್ ಸ್ಟೇಷನ್ ಅಲ್ಲಿಂದ ಪ್ರಾರಂಭ ಮಾಡಿ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳು ಬಂದು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಿಗೆ ಎಸ್ ಟಿ ಸಮಾಜಕ್ಕೆ ಕುರುಬರನ್ನು ಸೇರಿಸುವುದು ವಿರೋಧ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ವಿಶೇಷವಾಗಿ ನಮ್ಮ ಸಮಾಜದ ಬಹುಸಂಖ್ಯಾತರು ಸೇರಿ ಈ ಸಂದೇಶ ರಾಜಧಾನಿ ಮುಟ್ಟೋ ತನಕ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ರಾಜಧಾನಿಗೆ Ballari ನಲ್ಲಿ ಇಷ್ಟು ಜನ ಸೇರಿದ್ದಾರೆ ಅಂತ ಒಂದು ಸಂದೇಶ ಆಗಬೇಕು. ಈ ಬೃಹತ್ ಪ್ರತಿಭಟನೆ ಮಾಡ್ತಾ ಇರೋದು ಮೂಲ ನಮ್ಮ ಪೀಠದ ಪರಮಪೂಜ್ಯರ ಆದೇಶದಂತೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ ಈ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಿಂದ ಹೋಬಳಿ ಮಟ್ಟದಲ್ಲಿ ನಮ್ಮವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಬೃಹತ್ ಪ್ರತಿಭಟನೆ ಯಶಸ್ವಿ ಆಗಬೇಕನ್ನೋ ನಿಟ್ಟಿನಲ್ಲಿ ನಮ್ಮ ಜನಗಳಿಗೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕಳಿಸ್ತಾ ಇದ್ದೀನಿ. ಇದರ ಜೊತೆಗೆ ನಮ್ಮ ಸಮಾಜದಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳಿದ್ದು ಒಂದೇ ವೇದಿಕೆಯಲ್ಲಿ ಎಲ್ಲರೂ ಸೇರಿ ಎಸ್ಟಿಗೆ ಕುರುಬ ಸಮಾಜವನ್ನು ಸೇರಿಸುವುದಕ್ಕೆ ವಿರೋಧ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು, ನಮ್ಮ ಪೀಠಾಧಿಪತಿಗಳು ಸೇರಿ ಅತಿ ಶೀಘ್ರದಲ್ಲೇ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಇಲ್ಲಿಗೂ ಸಿದ್ದರಾಮಯ್ಯನವರು ಹಿಟ್ಲರ್ ವರ್ತನೆಯನ್ನು ತೋರಿ ಮತ್ತೆ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರ್ತಕ್ಕಂಥ ನಿಲುವಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟ ಕಾಣ್ತಾ ಇದೆ. ಇದು ಮುಂದಿನ ದಿನದಲ್ಲಿ ಮರುಕಳಿಸಿದರೆ ಇಡೀ ರಾಜ್ಯಾದ್ಯಂತ ನಮ್ಮ ವಾಲ್ಮೀಕಿ ಸಮಾಜ ಎಲ್ಲರೂ ಸೇರಿಕೊಂಡು ಸಿದ್ದರಾಮಯ್ಯನವರ ಮನೆಯನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಅತಿ ಶೀಘ್ರದಲ್ಲಿ ಆಗುತ್ತಂತ ಸಿದ್ದರಾಮಯ್ಯನವರಿಗೆ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಬೇರೆ ಬೇರೆ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಸಮಾಜದವರು ನಮ್ಮ ಜೊತೆಗೆ ಕೈ ಜೋಡಿಸಲೇಬೇಕು, ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀವಿ. ಏನಕ್ಕಂದರೆ ನೀವು ನಮ್ಮ ಸಮಾಜ ಬೇರೆ ಸಮಾಜದವರು ಎಷ್ಟಿಗೆ ಸೇರಿಕೊಂಡಾಗ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ನಶಿಸಿ ಹೋಗ್ತಾರೆ ಮುಂದಿನ ದಿನದಲ್ಲಿ. ಇದು ಬೇರೆ ಸಮಾಜದವ್ರು ಬಂದಾಗ ಅತಿ ಗ್ಯಾರಂಟಿ ಆಗುತ್ತೆ. ಅದಕ್ಕೆ ಮತ್ತೊಮ್ಮೆ ನಮ್ಮ ಜನಪ್ರತಿನಿಧಿಗೆ ನಿಮ್ಮ ಮುಖಾಂತರ ವಿನಂತಿ ಏನು ಮಾಡ್ತೇವೆ ಅಂದರೆ, ನಿಮ್ಮ ಸಮಾಜವು ರಾಜಕೀಯವಾಗಿ ತುಳಿತಕ್ಕಂಥ ಹುನ್ನಾರ ಆಗ್ತಾ ಇದೆ. ಅದಕ್ಕೆ ನೀವೆಲ್ಲರೂ ಎಚ್ಚೆತ್ತುಕೊಂಡು ಸಮಾಜಕ್ಕೆ ಬೆನ್ನೆಲುಬಾಗಿ ನಿಲ್ಲುವ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತ ನಿಮ್ಮ ಮುಖಾಂತರ ನಮ್ಮ ಸಮಾಜದ ಎಲ್ಲರಿಗೆ ಮನವಿ ಮಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈಗ ನಿಮ್ದು ಆ ನಿಮ್ಮ ಸಂಘಟನೆಗಳಲ್ಲ, ವಾಲ್ಮೀಕಿ ಸಮುದಾಯ.
ಇಲ್ಲ ಇಲ್ಲ ಇಲ್ಲ, Ballari ಸಮಾಜ ಎಲ್ಲರೂ ವಾಲ್ಮೀಕಿ ಸಮುದಾಯದವರು.
ಈಗ ಎಸ್ ವಾಲ್ಮೀಕಿ ಸಮಾಜ ನಿಗದಿಯಾಗಿದೆ.
ಹೌದು.
ಅದರಲ್ಲಿ ಕುರುಬ ಸಮಾಜ ಜಾಯಿನ್ ಆದ್ರೆ ಈ ಒಂದು ಏನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ,
ಹ್ಮ್
ಏ ಸುಮ್ನೆ, ಅವ್ರು ಯಾರು ಸುಮ್ಮನೆ ಒಂದು ಹತ್ತು ನಿಮಿಷ ಯಾಕೆ?
ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಷ್ಟಿಗೆ ಏನ್ ಅನಾನುಕೂಲ ಆಗುತ್ತೆ ಅದನ್ನ ತಿಳಿಸಿ ಹೇಳ್ರಿ. ಯಾಕಪ್ಪ ಅಂದ್ರೆ ಸುಮ್ನೆ ಎಷ್ಟಿ ವಿರೋಧ ಇನ್ನೊಂದು ವಿರೋಧ ಅನ್ನೋ ಬದಲು ಈ ಮಾಹಿತಿಯಿಂದ ಏನಾಗುತ್ತೆ ಅಂದ್ರೆ ಸಮಾಜಕ್ಕೆ ಒಂದು ಕಲ್ಪನೆ ಬರುತ್ತೆ. ಅಂದ್ರೆ ಎಷ್ಟಿಗೆ ಕುರುಬರು ಬಂದ್ರೆ ನಮ್ಮ ಸಮಾಜಕ್ಕೆ ಏನ್ ಅನ್ಯಾಯ ಆಗುತ್ತೆ ಅನ್ನೋದು ನಿಮಗೆ ತಿಳಿ ತಿಳಿಪಡಿಸ್ತಕ್ಕ.
ರಾಜ್ಯದಲ್ಲಿ ಕುರುಬ ಸಮಾಜದವರು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಬಲಿಷ್ಠ ಇರತಕ್ಕಂಥ ಬಹು ಬಲಿಷ್ಠ ಸಮಾಜ ಅದು. ನಮ್ಮ ಸಮಾಜವು ಆರ್ಥಿಕವಾಗಿ, ರಾಜಕೀಯವಾಗಿ, ಉದ್ಯೋಗಿಕವಾಗಿ ಭಾಳ ಹಿಂದುಳಿದಕ್ಕಂಥ ಸಮಾಜ. ಈಗ ಮೀಸಲಾತಿ ಬಂದಿದ್ದಾರೆ ಅಂತೇಳಿ ಜನಪ್ರತಿನಿಧಿಗಳು ನಮ್ಮವ್ರ ಸಂಖ್ಯೆ ಹದಿನೈದರಿಂದ ಇಪ್ಪತ್ತು ಆಗಿದೆ ಹೊರತು ಮೀಸಲಾತಿ ಇಲ್ಲ ಅಂದರೆ ನಮಗೆ ಅದು ಕ್ಷಣಿಕ. ಅದಕ್ಕೆ ಎಷ್ಟಿಗೆ ಕುರುಬ ಸಮಾಜದ ಬಂಧುಗಳು ಬಂದ ತಕ್ಷಣ ನಮ್ಮಲ್ಲಿ ಒಡಕು ಸೃಷ್ಟಿಯಾಗಿ ಆ ಪಕ್ಷದಲ್ಲಿ ನಮಗೆ ಹೆಚ್ಚಿನ ಮನ್ನಣೆ ಸಿಗಲ್ಲ. ನಮ್ಮಲ್ಲಿ ಬಹುಸಂಖ್ಯಾತರು ಶಾಸಕರು, ಸಂಸದರಾಗಿ ಆರಿಸುವುದಕ್ಕೆ ಯಾವುದೇ ರೀತಿ ಒಂದು ದಾರಿ ಇಲ್ಲ ನಮಗೆ. ಕುರುಬ ಸಮಾಜದವರು ವಿಶೇಷವಾಗಿ ಎಷ್ಟಿಗೆ ಬಂದರೆ ನಮ್ಮ ವಾಲ್ಮೀಕಿ ಸಮಾಜದವರ ಜನಪ್ರತಿನಿಧಿಗಳ ಸಂಖ್ಯೆ ಕ್ಷೀಣಿಸ್ತಾ ಹೋಗ್ತದೆ. ಇದು ಸತ್ಯವಾದ. ಅವರು ಬ ಆರ್ಥಿಕವಾಗಿ ಬಲಿಷ್ಠ ಇರ್ತಕ್ಕಂಥ ಸಂಖ್ಯೆ ನೋಡಿ. ನಮ್ಮದು ದುರ್ದೈವ ನೋಡಿ, ಕುರುಬ ಸಮಾಜದ ರಾಜ್ಯದ ದೊರೆ ಅಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಇದ್ದರೂ ಸಹ ಬಹಿರಂಗವಾಗಿ ಜಾತಿ ಕಾಲಂ ಸಂಬಂಧಪಟ್ಟಂತೆ ಕುರುಬ ಅಂತ ನಮೂದಿ ಮಾಡಿ ಅಂತ ಅವರು ಜಾತಿ ಬಗ್ಗೆ ಒಂಥರ ಅತೀ ವ್ಯಾಮೋಹದಿಂದ ಮಾತಾಡ್ತಾರೆ. ಆದರೆ ನಮ್ಮ ದುರದೃಷ್ಟ, ರಾಜನಹಳ್ಳಿ ಮಠದಲ್ಲಿ ನಮ್ಮ ಶ್ರೀಮಗಳು ನಮ್ಮ ಸ್ವ ನಮ್ಮ ಸಮಾಜದ ಎಲ್ಲ ಸಮಾಜದ ಜನಪ್ರತಿನಿಧಿ ಕರೆ ಕೊಟ್ಟಾಗ ಅದರಲ್ಲಿ ಬೆರಳೆಣಿಕೆ ಜನ ಇದ್ದರು, ಒಬ್ಬರು ಇಬ್ಬರು ಇದ್ದರು ನೋಡಿ. ಅದೇ ಒಕ್ಕಲಿಗರ ಸಮಾಜ ಸ್ವಾಮೀಜಿ ಕರೆ ಕೊಟ್ಟಾಗ ಒಕ್ಕಲಿಗರು ಎಲ್ಲರೂ ಪಕ್ಷಾತೀತವಾಗಿ ವಿರೋಧ ಪಕ್ಷ ಇರ್ಬೋದು, ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಇರ್ಬೋದು, ಅಲ್ಲಿ ಉಪಸ್ಥಿತರಿರೋದು. ಅದೇ ರೀತಿ ಹುಬ್ಬಳ್ಳಿನಲ್ಲಿ ವೀರಶೈವ ಸಮಾಜದವರು ಪೀಠಾಧಿಪತಿಗಳು ಒಂದು ಕರೆ ಕೊಟ್ಟಾಗ ವೀರಶೈವ ಸಮಾಜ ಎಲ್ಲರ ಶಾಸಕರು, ಸಂಸದರು, ಕೇಂದ್ರ ಸಚಿವರು ಉಪಸ್ಥಿತರಿದ್ದರು. ಆದರೆ ಆ ಒಕ್ಕಟ್ಟು ನಮ್ಮಲ್ಲಿ ಕಾಣ್ತಾ ಇಲ್ಲ ನೋಡಿ. ನೀನು ಬಹಿರಂಗವಾಗಿ ಹೇಳಿಕೊಡೋದಕ್ಕೆ ಕಾಂಗ್ರೆಸ್ ಪಕ್ಷದವರಿಗೆ ವಿರೋ ತೊಂದರೆ ಇದ್ದರೂ ಸಹ ವಿರೋಧ ಪಕ್ಷದ ಬಿ ಜೆ ಪಿಯವರು ಏನು ಮಾಡ್ತಾ ಇದ್ದಾರೆ? ನಮ್ಮ ರಾಜೀವ್ ಗೌಡ್ರು ಇರ್ಬೋದು, ಶಿವನಗೌಡ ನಾಯಕರು ಇದ್ದಾರೆ, ಶ್ರೀರಾಮುಲು ಇದ್ದಾರೆ. ಇವರಿಗೆ ಸಮಾಜದ ಬಗ್ಗೆ ಕಾಳಜಿ ಇಲ್ಲ. ಕಾಣ್ತಾ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಸಮಾಜದ ಬಗ್ಗೆ ಕಾಳಜಿ ಇಲ್ಲ. ಇವರು ಭಯದ ವಾತಾವರಣ ಇದೆ. ನಾವು ನಮ್ಮ ಸಮಾಜದ ಪರವಾಗಿ ಏನಾದರೂ ಹೇಳಿಕೆ ಕೊಟ್ಟರೆ ಬೇರೆ ಸಮಾಜದವರು ನಮ್ಗೆ ವಿರೋಧ ಪಕ್ಷ ಪ ವಿರೋಧ ವ್ಯಕ್ತಪಡಿಸ್ತಾರೆ, ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಅನ್ನೋ ಭಯದ ವಾತಾವರಣ ಇದೆ. ನಮ್ಮ ಸಮಾಜ ಸಮಾಜದ ಸಚಿವರೇ ಸಾಚವ್ರಿಗೆ ಏನು ಹೇಳ್ತೀನಿ ಅಂದರೆ, ನೀ ಮೂಲಕ ಅವ್ರಿಗೆ ವಿನಂತಿ ಏನಂದರೆ, ನೀವು ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿದ ಸಲುವಾಗಿ ಶಾಸಕರಾಗಿದ್ದೀರಿ, ಅದಕ್ಕೆ ಸಮಾಜಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಕೆಲಸ ನಮ್ಮ ಜನಪ್ರತಿನಿಧಿ ಆಗಬೇಕು. ಅದು ಆಗ್ತಾ ಇಲ್ಲ. ಅದಕ್ಕೆ ನಾವು ರೂಪುರೇಷೆ ಕೆಲವೊಂದು ರೂಪುರೇಷೆಗಳನ್ನು ಸಿದ್ಧಪಡಿಸ್ತಾ ಇದ್ವಿ. ಸ್ವಾಮೀಜಿಗಳ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಯಾವ ಥರ ಸಮಸ್ಯೆಗಳಿದೆ, ಆ ಸಮಸ್ಯೆಗೆ ಪರಿಹಾರ ಏನು ಕಂಡುಕೊಳ್ಬೇಕಂತ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಕ್ಕಂಥ ಸಭೆಯನ್ನು ನಾವು ಶ್ರೀಗಳ ನೇತೃತ್ವದಲ್ಲಿ ಮಾಡ್ತೀವಿ ಅತಿ ಶೀಘ್ರದಲ್ಲಿ.
ಸರ್, ನಿಮ್ಮ ಸಮಾಜದ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.